ನಮಸ್ಕಾರ. ಇವತ್ತು ಮೆಡಿಕಲ್ ಕಾಲೇಜಿನ ಸುರಭಿ ಅವರ ಪ್ರಕರಣದ ವಿಚಾರವಾಗಿ ಈಗಾಗಲೇ ಡಾಕ್ಟರ್ ಗಂಗಾಧರ್ ಅವರ ಮೇಲೆ FIR ಆಗಿದೆ. ಇದರ ಬೆನ್ನಲ್ಲೇ ಮಹಿಳಾ ಪರ ಹೋರಾಟಗಾರ್ತಿ, ಕನ್ನಡ ಪರ ಹೋರಾಟಗಾರ್ತಿ, ರೈತ ಪರ ಹೋರಾಟಗಾರ್ತಿ ತಾರಾ ಅವರು ನಮ್ಮ ಜೊತೆ ಇದ್ದಾರೆ, ತಾರಾವತಿ ಅವರು. ಮೇಡಮ್, ಈಗ ನೋಡಿ FIR ಮಾಡಿಸಿರಿ, ನೀವೇ ಖುದ್ದಾಗಿ ಬಂದಿರಿ, ಮಾಡಿಸಿದಿರಿ, ಏನು ಹೇಳ್ತೀರಾ?
ಇವತ್ತು ಹೆಣ್ಮಕ್ಳ ಮೇಲೆ, ತುಂಬ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗ್ತಿದೆ, ಕಿರುಕುಳ ಆಗ್ತಿದೆ.
ಹಾಂ ಹಾಂ ಹಾಂ
ಆದರೆ ಈ ರೀತಿ ಮುಂದೆ ನಿಂತು ಬರೋವಾಗ ಹೆಣ್ಮಕ್ಳುಗಳು ಎಲ್ಲಿ ನಮ್ಮ ಭವಿಷ್ಯ ಹಾಳಾಗುತ್ತೋ, ಎಲ್ಲಿ ನಮಗೆ ನೋಡೋ ದೃಷ್ಟಿಗಳು ತಪ್ಪಾಗುತ್ತೋ ಅನ್ನೋ ಕಾರಣಕ್ಕೆ ಹೆಣ್ಮಕ್ಳು ಮುಂದೆ ಬಂದು ಈ ಥರ ಮುಂದಾಳತ್ವದಲ್ಲಿ ಏನೂ ಮುಂದುವರಿಯಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂದರೆ ನಮ್ಮ ಭವಿಷ್ಯ ಹಾಳಾಗುತ್ತೆ, ನಮಗೇನು ಏನೋ ಒಂದು ಇಲ್ಲ ಹೊಂದಾಣಿಕೆಲಿ ಹೋಗ್ಬಿಡುತ್ತೆ, ಇಲ್ಲ ಅದನ್ನು ಮರೆಮಾಚಿಬಿಡುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಆ ಕಾರಣಕ್ಕೆ ಎಲ್ಲ ಎಷ್ಟೋ ಕರ್ಮಕಾಂಡಗಳು ಇವು ಮುಚ್ಚುಮರೆಯಲ್ಲೇ ಮುಳುಗೋಗಿದೆ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಕಾರಣಕ್ಕೆ ಒಂದು ವಿದ್ಯಾರ್ಥಿನಿಗೆ ಆಗಿರೋ ಈ ಇದೇನು ಕಿರುಕುಳ ಇನ್ನೊಬ್ಬ ಹೆಣ್ಮಕ್ಳಿಗೆ ಆಗಲಿ, ಮತ್ತೊಂದು ಹೆಣ್ಮಕ್ಳಿಗೆ ಆಗಲಿ.
ಹ್ಞೂ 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 ಈಗ ನೋಡಿ ಮೇಡಮ್, ಈಗ ನೀವು ಒಂದು ಹೆಣ್ಣು, ನಾಳೆ ದಿನ ನಿಮಗೂ ಒಬ್ಳು ಮಗಳಿದ್ರೆ, ಮಗಳಿದಾರಾ?
ಹೌದು, ಹೌದು, ಮಗಳಿದ್ದಾಳೆ.
ನಾಳೆ ದಿನ ನಿಮ್ಮ ಮಗಳು ಮೆಡಿಕಲ್ ಓದಬೇಕು, ಮೆಡಿಕಲ್ ಕಾಲೇಜಿಗೆ ಸೇರಿಸ್ಬೇಕು ನೀವು.
ಹೌದು, ಹೌದು,
ಹಿಂಗೆ ಅಲ್ಲಿ ಸ್ಟೂಡೆಂಟ್ಸ್ಗಳ ಕಾಟ, ಪರೋಡಿಗಳ ಕಾಟ ಅಂತಿರುತ್ತೆ. ಹಿಂಗಿರುವಾಗ ಎಲ್ಲೋ ಒಂದು ಕಡೆ ಟೀಚರ್ಸ್ಗಳೇ ಪಾಠ ಕಲಿಸೋ ಶಿಕ್ಷೆ, ವೈದ್ಯ ನಾರಾಯಣ ಅಂತೀವಿ ನಾವು, ಇಲ್ಲಿ ವೈದ್ಯರೆಲ್ಲ ನರಿಗಳಾಗ್ತವ್ರೆ ಕೆಲವರು.
ಹೌದು, ಹೌದು.
ಹಿಂಗಿರುವಾಗ ಯಾವ ನಂಬಿಕೆ ಇಟ್ಕೊಂಡು ಪೋಷಕರು ಕಳಿಸ್ಕೊಡ್ಬೇಕು ಮೇಡಮ್?
ಬೇಲಿನ ಎದ್ದು ಹೊಲ ಮೇದೆ ಅನ್ನಂಗೆ ಇವತ್ತು ಒಂದು ಸ್ಥಾನದಲ್ಲಿರ್ತಾರೆ ಅವರು.
ಹಾಂ
ಅದು ಒಂದು ಜವಾಬ್ದಾರಿ ಇಲ್ದಂಗೆ ಅವರು ಒಂದು ನಡವಳಿಕೆಗಳು ಈ ರೀತಿ ಇದ್ದರೆ ಮಕ್ಳಿಂದ ಎಲ್ಲಿ ಓದ್ತಾರೆ?
ಹಾಂ ಹ್ಞೂ
ಇವತ್ತು ಹೆಣ್ಮಕ್ಳಿಗೆ ಎಲ್ಲಿ ಸೇಫ್ಟಿ ಇದೆ?
ಹೌದು.
ಹೆಣ್ಮಕ್ಳಿಗೆ ಯಾರು ತಾಯಿ ತಂದೆ ಯಾವ ಜವಾಬ್ದಾರಿ ಮೇಲೆ ಕಳಿಸ್ಬೇಕು?
ಹ್ಞೂ ಹ್ಞೂ
ಮಕ್ಕಳು ವಿದ್ಯಾವಂತರಾಗಬೇಕು ಅಂತ ವಿದ್ಯಾವಂತರಿಗೆ ಈ ಥರ ತೊಂದರೆ ಆಗ್ತಾಯಿದ್ರೆ ಮಕ್ಕಳು ಹೆಣ್ಮಕ್ಳನ್ನ ಎಲ್ಲಿ ಬೆಳವಣಿಗೆ ಕಾಣುತ್ತೆ?
ಹ್ಞೂ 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 ಹ್ಞೂ
ಈ ಒಂದು ದೃಷ್ಟಿಯಲ್ಲಿ ಹೆಣ್ಮಕ್ಳುಗಳಿಗೆ ಯಾವತ್ತೂ ಹೆದರಿಕೆ ಅನ್ನೋದು ಬಿಟ್ಟು ಇಂಥವ್ರ ಕಾಮುಕರನ್ನ ಎದುರಿಸಿ ನಿಂತಾಗಲೇ ಎಲ್ಲ ಹೆಣ್ಮಕ್ಳಿಗೂ ಒಂದು ಧೈರ್ಯ ಬರುತ್ತೆ.
ಹ್ಞೂ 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 ನೋಡಿ ಮೇಡಮ್, ಈಗ ಸತ್ತ ಮೇಲೆ ಜಸ್ಟಿಸ್ ಫಾರ್ ಜಸ್ಟಿಸ್ ಫಾರ್ ಅಂತ ಹೋರಾಟ ಮಾಡ್ತೀವಿ.
ಹೌದು,
ಇವತ್ತು ಬದುಕಿದ್ದಾಗಲೇ ಸುರಭಿ ಅವರು ಹೋರಾಟ ಮಾಡ್ತಿದ್ದಾರೆ.
ಹೌದು,
ಬದುಕವಳಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ, ಏನು ಹೆಚ್ಚು ಕಮ್ಮಿ ಆಗಿಲ್ವಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅದ್ರ ಪವರ್ ಕಮ್ಮಿ ಇರ್ಬೋದು.
ಹೌದು.
ಸತ್ತ ಮೇಲೆ ಕೂಗಾಡೋ ಬದಲು ಬದುಕಿದ್ದಾಗ ಹೋರಾಟ ಮಾಡ್ಬೇಕಲ್ವೇ? ನಿಮ್ಮ ಹೋರಾಟ, ಮುಂದಿನ ಹೋರಾಟ ಹೆಂಗಿರುತ್ತೆ?
ಇವತ್ತು ಮನುಷ್ಯ ಒಂದು ಜೀವಂತವಾಗಿ ಕೊಲೆ ಇದು ಒಂದು ರೀತಿಲಿ.
ಹ್ಞೂ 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 ಹ್ಞೂ
ಯಾಕೆ ಅಂದರೆ ಮನುಷ್ಯ ಲೈಂಗಿಕವಾಗಿ ಆತ್ಮಹತ್ಯೆನೂ ಮಾಡ್ಕೋಬೋದು ಅಥವಾ ಕೊಲೆನೂ ಆಗ್ಬೋದು, ಅಲ್ಲಿಗೆ ಸತ್ತೋಗ್ಬೋದು ಕೇಸ್ಗಳು.
ಹೌದು. ಹ್ಞೂ ಹ್ಞೂ
ಆದರೆ ಈ ಜೀವಂತವಾಗಿ ಇವ್ರ ಭವಿಷ್ಯಗಳನ್ನ ಸಾಯಿಸೋದಿದೆಯಲ್ಲ, ಅದು ನಿಜವಾದ ಕೊಲೆ ಹೇಳ್ಬೇಕು ಅಂದರೆ.
ಈಗ ಏನು ಶಿಕ್ಷೆ ಸಿಗಬೇಕು ಗಂಗಾಧರ್ ಅವರಿಗೆ ಮತ್ತು ಅಲ್ಲಿ ಒಂದಷ್ಟು ಡೀನ್ಗಳಿಗೆ? ಅಷ್ಟೊಂದು ನೆಗ್ಲಿಜೆನ್ಸ್ ಮಾಡಿದ್ದಾರೆ.
ಏನು ಸೆಕ್ಷನ್ ಏನು ಅವರಿಗೆ ಅವರ ಜವಾಬ್ದಾರಿ ಶಿಕ್ಷೆಗಳು ಸೆಕ್ಷನ್ ತಗೋತಾರೆ.
ಶಿಕ್ಷೆ. ಹ್ಞೂ ಹ್ಞೂ
ಎಲ್ಲ ಒಂದು ಕೇಸ್ ಮೇಲೆ FIR ಮಾಡಿಸಿದ್ದೀವಿ.
ಹ್ಞೂ
ಅದಕ್ಕೆ ತಕ್ಕ ಹಾಗೆ ಅವರನ್ನು ಸಸ್ಪೆಂಡ್ ಮಾಡಿ ತಕ್ಷಣಕ್ಕೆ ಅಧಿಕಾರಿಗಳು ಇದನ್ನೆಲ್ಲ ಕೂತು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಅವ್ರಿಗೆ ತಕ್ಕ ಶಿಕ್ಷೆ ಕೊಡಿಸ್ಬೇಕು ಅಂತ ನಾನು ಈ ಮನವಿನ.
ಹ್ಞೂ ಗಂಗಾಧರ್ ಅವರು ಜೈಲಿಗೆ ಹೋಗ್ಬೇಕು ಅಂತೀರಿ?
ಖಂಡಿತವಾಗಿ. ಯಾಕೆ ಅಂದರೆ ಇದು ಸಣ್ಣ ಪುಟ್ಟ ಸಮಸ್ಯೆ ಅಲ್ಲ, ಬೇರೆಯವ್ರಿಗೊಂದು ಪಾಠ ಆಗಬೇಕಿದು.
ಹ್ಞೂ ಹೌದೌದು. ಹ್ಞೂ ಇನ್ನು ಎಷ್ಟು ಜನ ಹೆಣ್ಮಕ್ಳಿಗೆ ಹಿಂಗೆ ಮೆಸೇಜ್ ಮಾಡಿರ್ಬೋದು?
ಯಾಕೆ ಅಂದರೆ ಮೆಸೇಜ್ ಮಾಡಿರ್ಬೋದು, ಇದನ್ನು ಒಂದು ರೀತಿ ಇದನ್ನು ಮರೆಮಾಚ್ತಲೇ ಇದ್ದರೆ ಮತ್ತೊಂದು ಕೆಲಸ ಮತ್ತೊಂದು ಕೆಲಸ ಅಂತ ಅವರು ಬರೀ ಅವರ ಆಸೆಗಳಿಗೆ ಹೆಣ್ಮಕ್ಳನ್ನ ಬಳಸ್ಕೊಳ್ಳೋ ಕೆಲಸಕ್ಕೆ ಮುಂದೆ ಹೋಗ್ತಲೇ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಅವರಿಗೆ ಶಿಕ್ಷೆ ಆಗಲಿಲ್ಲ ಅಂದರೆ ಮತ್ತೆ ಮತ್ತೆ ಈ ಅವಕಾಶಗಳು ನಾವೇ ದಾರಿ ಮಾಡಿಕೊಟ್ಟಂಗಾಗುತ್ತೆ. ಅದಕ್ಕೆ ತಕ್ಷಣಕ್ಕೆ ಇದನ್ನು ಶಿಕ್ಷೆ ಗುರಿ ಮಾಡಬೇಕು ಅಂತ.
ನೀವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀರಾ ಈ ವಿಚಾರವಾಗಿ?
ಇದಕ್ಕೆ ಶಿಕ್ಷೆ ಆಗಲಿಲ್ಲ ಅಂದರೆ ಖಂಡಿತವಾಗಿ, ಯಾಕೆಂದರೆ ಹೆಣ್ಮಕ್ಳ ಪರವಾಗಿ ನಾವು ಒಂದು ತಾಯಿ ಸ್ಥಾನದಲ್ಲಿದ್ದೀನಿ. ಯಾಕೆಂದರೆ ಒಂದು ಹೆಣ್ಮಕ್ಳಿಗೆ, ಈ ಹೆಣ್ಮಗಳು ಅಂತಲ್ಲ, ಯಾವುದೇ ಹೆಣ್ಮಕ್ಳಿಗೆ ತೊಂದರೆ ಆದ್ರೂ ನಾವು ಹೋರಾಟಕ್ಕೆ ನಿಲ್ಲಕ್ಕೆ ರೆಡಿ. ನ್ಯಾಯ ಸಿಗೋವರೆಗೂ ಇದನ್ನು ಬಿಡೋದಿಲ್ಲ, ಇದನ್ನು ನಾವು ಮುಂದುವರಿಸ್ತೀವಿ.
Okay, thank you, thank you madam.
okay.